ಮೇಡಮ್.
ಏ, ಆಗಿಂದನು ಬಂದಾಗಿಂದನು ನೋಡತ್ತೀನಿ, ರಾಜು ಅಣ್ಣ ಪುಷ್ಪ ಡ್ಯಾನ್ಸ್ ಅಂತ ಬಿದ್ದಾರ. ಎಲ್ರು ಸೇರ್ಕೊಂಡು ಮಾಡಿಸ್ರಿ ಅವ್ರ ಕೈನಾಗ ಒಂದ್ ಡ್ಯಾನ್ಸ್.
ಏ ಇಲ್ಲ, ಅವ ನಿನ್ ನೋಡತಾನ. ಯಾವ ಚಡ್ಡಿ ಗೈಚಿ ಕಟ್ಕೊಂಡ್ ಮ್ಯಾಲ ಬಾ ಇಲ್ಲಿ ಬೇಡ.
ಧನ್ಯವಾದಗಳು.
ತಮ್ಮೆಲ್ಲರ ಕೋರಿಕೆ ಮೇರೆಗೆ, ನಮ್ಮೆಲ್ಲರ ಒಂದು ಕೋರಿಕೆ ಮೇರೆಗೆ ಅವ್ರು ಹೇಳಿದ್ರು ನಮ್ಗೆ ಮಾತಾಡಕ್ ಬರಲ್ಲ ಅಂತ. ಆದ್ರೂ ಸಹಿತ ಒಂದು ಒಳ್ಳೆಯ ವಿಚಾರನ ಹೇಳಿದ್ದಾರೆ. ನಮ್ಮ ಊರಿನ ಈ ಅರಿವಂಗಡಿ ಬೇಳಿ, ಹಾಗೆಯೇ ನಮ್ಮ ಊರಿನಲ್ಲಿ ಜಮಖಂಡಿಲಿ ಸಹಿತ ಒಂದು ಬ್ರಾಂಚ್ ಹೊಂಟ್ಲಿ ಅನ್ನೋ ಒಂದು ಆಸೆ ಇದೆ. ಆ ರೀತಿ ಅವರು ಶಾಪಿಂಗ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬಾರಿಸಬೇಕು. ಹಾಗೆ ನಾವು ಇಟ್ಟು ತನಕ ದಾರಿ ಕಾಯ್ತಾ ಇದೀವಿ, ನಮ್ಮ ಹುಲಿಯನ್ನೇ ಅಲ್ಲಿ ಬಂದಿಲ್ಲ. ಮಲ್ಯ ಬಾಗಲಕೋಟ್ ಅವರು ಬಹಳಷ್ಟು ನಾವು ಅಂತ ಇದೀವಿ, ಅಲ್ಲಿ ಬರದಾರ ಇಲ್ಲಿ ಬರದಾರ ಅಂತಂದು. ಬಹಳಷ್ಟು ವೇದಿಕೆ ಮೇಲೆ ಎಲ್ಲ ನಮ್ಮ ಯುವಕರು ಕಾಯ್ತಿದ್ದಾರೆ, ಹಿರಿಯರು ಕಾಯ್ತಾ ಇದ್ದಾರೆ. ಆದ್ದರಿಂದ ಅವರ ಒಂದು ಮಾತನ್ನ, ಈ ವೇದಿಕೆಯನ್ನು ಕುರಿತು ಅವರ ಒಂದು ಕಲೆಯನ್ನ ನೋಡ್ಲಿಕ್ಕೆ ಬಹಳಷ್ಟು ಉತ್ಸುಕರಾಗಿದ್ದಾರೆ. ಜೋರಾದ ಚಪ್ಪಾಳೆ ಬರ್ಸ್ಬೇಕು. ಯಾಕಂದ್ರೆ ಬಂದ್ ಬಂದ್ ಹುಡುಗರು ಹೇಳಿದಾರೆ ಅವರು, ಕ್ಷಮೆಯನ್ನು ಮಾಡಿರ್ತಂದ. ಸರ್, ನಾವು ಈಗಾಗಲೇ ಕಾರ್ಯಕ್ರಮ ಏನು ನೀವು ನಮ್ಮ ಊರಿಗೆ ಪ್ರಸಕ್ತವಾಗಿ ಬಂದಿದ್ದೀರಿ. ನಮ್ಮೆಲ್ಲರಲ್ಲಿ ನಿಮ್ಮಲ್ಲಿ ಅಭಿಮಾನ ಬಹಳ ಅದ, ನಮ್ಮ ಊರಿನ ಜನರದು, ಯುವಕರದು, ಹಿರಿಯರದು. ಆದ್ದರಿಂದ ನೀವು ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತಾಡ್ಬೇಕಂತ ಅವ್ರಿಗೆ.
Thank you sir. ಎಲ್ಲರಿಗೂ ಬಸವ ಜಯಂತಿ ಶುಭಾಶಯಗಳು. ಹಂಗ ಶ್ರೀ ಗಣೇಶ ಟೆಕ್ಸ್ಟೈಲ್ ಅವರಿಗೆ ನಮ್ಮ ಟೀಮ್ ಕಡೆಯಿಂದ, ನಮ್ಮ ಎಲ್ಲ ಕಲಾವಿದರ ಕಡೆಯಿಂದ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. ಇಂಥ ನನಗನ್ಸುತ್ತ ಸ್ವಲ್ಪ ಸಣ್ಣ ಊರಿದ್ದು ಇಂಥ ದೊಡ್ಡ ಅಂಗಡಿ ಹಾಕಿದ್ದು ಈ ಊರಿನ ಒಂದು ಅದೃಷ್ಟನ ಹೌದು. ಆಮೇಲೆ ಈ ಊರಾಗ ಅಂಗಡಿ ಓಪನಿಂಗಿಗೆ ಇಷ್ಟು ಜನ ಕೂಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ. ನಿಮ್ಮನ್ನ ನೋಡಿ ನನಗೆ ಏನ್ ಮಾತಾಡ್ಬೇಕಂತ ನನ್ ಮಾತುಗಳು ಬರ್ತಾ ಇಲ್ಲ. ಮೊದಲ ರಾಜವನ್ನ ಫೋನ್ ಹಚ್ಚಿದ್ದ, ಅಣ್ಣ ಮಾತಾಡೋದಿತ್ತಂದ್ರ ನಾ ಬರಂಗಿಲ್ಲ, ಸುಮ್ಮ ಅಂಗಡಿ ಉದ್ಘಾಟನೆ ಐತೆ, ರಿಬ್ಬನ್ ಕಟ್ ಐತೆ ಅಂದ್ರೆ ಬಂದ್ ಹೋಗ್ಬಿಡ್ತೀನಿ ಅಷ್ಟೇ. ನಾನು ಸ್ಟೇಜ್ ಮೇಲೆ ಮಾತಾಡಕ್ ಬರೋದಿಲ್ಲ, ಕ್ಯಾಮ್ರಾ ಮುಂದೆ ಅಷ್ಟೇ ನಾ ಮಾತಾಡೋದು. ರಾಜವನ್ನ ಮಾಡ್ದಂಗ ಕಾಮಿಡಿ ಮಾಡಕ್ ಬರೋದಿಲ್ಲ. ಮೇಡಮ್ ಅವ್ರು ಹೇಳಿದ್ರು, ಅಕಸ್ಮಾತ್ ನಾ ಅಂಗಡಿ ಒಳಗೆ ಹೋಗಿದ್ನಂದ್ರ ಎಲ್ಲೇ ಕತ್ರ ಬೀಳುತ್ತ ಅಂತೇಳಿ. ಆಕ್ಚುಲಿ ಕತ್ರ ಬಿದ್ದಿದ್ದ ಅರಿವಿ ಕೂಡ ಅಲ್ಲಿರ್ತಾವ ಡಜನ್ ಡಜನ್. ಮೇಡಮ್ ನಿಮ್ಗಾರ ಹಿಂಗ್ ಮಾಡಿದ್ರೆ ಹಂಗ ನಡೆಯಂಗಿಲ್ಲ ರೀ, ಹೋಗ್ಬೇಕಾಗತ್ತೆ. ರಾಜವನ್ನ ನಾನು ಮಾತಾಡಕ್ ಬರೋದಿಲ್ಲ ಆಕ್ಚುಲಿ.
ಯಾವ್ದಾರ ಒಂದು ಡೈಲಾಗ್ ಹೇಳ ನನಗೆ. ಈಗ ಹೆಂಗ?
ಹಾಲು ಕುಡಿದ್ರಿ? ಗುಲಾಬ್ ಜಾಮೂನ್ ನೋಡ್ರಿ ಯಾರಾದ್ರು ವೆಬ್ ಸೀರೀಸ್ ಗುಲಾಬ್ ಜಾಮೂನ್ ಜವಾ ಜಂಕ್ಷನ್ದಾಗ ಐತಿ, ಅದನ್ನ ನೋಡ್ರಿ ಸ್ವಲ್ಪ. ನಿಮ್ಗೆ ಕಾಮಿಡಿನೂ ಐತಿ, ಆಮೇಲೆ ಫ್ಯಾಮಿಲಿನೂ ಐತಿ, ಸೆಂಟಿಮೆಂಟು ಐತಿ, ಲವ್ ಐತಿ, ಪ್ರತಿಯೊಂದು ಮಿಕ್ಸ್ ಮಾಡಿದಂಥ ಒಂದು ವೆಬ್ ಸೀರೀಸ್ ಗುಲಾಬ್ ಜಾಮೂನ್ ಅಂತೇಳಿ. ಅದ್ರಾಗ ಈ ಡೈಲಾಗ್ ಬರುತ್ತಾ, ಹಾಲು ಕುಡಿತೀರಿ ಅಂತೇಳಿ.
ಇಷ್ಟನ.
ಡೈಲಾಗ್ ಎಲ್ಲ ಕೇಳ್ದಂಗ ಆತಿದ್ ಮಂದಿಗೆ. ಈಗ ಕುಡ್ತೀನಿ ಅಂದ್ರೆ ಏನ್ ಮಾಡ ಹೇಳು?
ಆಕ್ಚುಲಿ ಪ್ರಮೋಷನ್ ಮಾಡತ್ತ ನನ್ನ ವಿಡಿಯೋಗಳನ್ನ.
ಅದೇ ಅದೇ ಅದೇ. ಸೊ ಎಲ್ಲಾರು ವಿಶೇಷವಾಗಿ ನೋಡ್ತೀರ ನನ್ನ ವಿಡಿಯೋ. ಭಾಳ ಸ್ವಲ್ಪ ಡಿಫ್ರೆಂಟ್ ಮಾಡಿರ್ತಾನ ಅಣ್ಣ. ಹಂಗ ಬೈಕ್ ಮೇಲೆ ಹೊಂಟಂದ್ರ ಪುಷ್ಪ ಹೋದಂಗ ಹಾಕಿರ್ತೈತಿ. ಭಾಳ ನೋಡ್ಯಾನ ನನ್ನ, ಆಲ್ಮೋಸ್ಟ್ ಬೈಕ್ ಮೇಲೆ ನೋಡ್ಯಾನ. ದೊಡ್ಡ ಬೈಕ್ ಇರ್ತಾವ, ಕಾಲ್ ನಿಲುಕಲಕ್ಕೂ ಹಂಗ ಹೊಡಿತಾನು.
ಇನ್ನು
ಸೊ ಯಾವ್ದ ಗುಲಾಬ್ ಜಾಮೂನ ಭಾಳ ಒಳ್ಳೆ. ಎಷ್ಟು ಎಪಿಸೋಡನ?
18.
18.
ಹಾ.
ಸೊ ಅದ್ರಾಗ ಒಂದು ಡೈಲಾಗ್ ಎಷ್ಟು ಚಂದ ಐತಿ ನೋಡ್ರಿ, ಹಾಲು ಕುಡಿತೀರತ್ತ. ಈಗ ಅಡ್ಮೋಟ್ ಮಂದಿ ಹ್ಞೂ ಕುಡಿತು ತಾ ಅಂದ್ರೆ ಏನ್ ಮಾಡ್ದೆ ನಾನು? ಸೊ ಅದಕ್ಕೆ
ನೋಡ್ರಿ, ಅದು ಅಲ್ಲಿ ಗೊತ್ತಾಗತ್ತೆ, ಇಲ್ಲಿ ಗೊತ್ತಾಗಲ್ಲ.
ಅದ
ಇದಕ್ಕಿಂತ ಜಾಸ್ತಿ ಕಾಮಿಡಿ ಐತಿಲ್ಲ.
ಇನ್ನೊಂದು ಯಾರು ಮಾತಾಡಿ ಯಾವ್ದಾರು ಚಲೋ ಡೈಲಾಗ್ ಹೇಳೋಣ.
ಏ, ಡೈಲಾಗ್ ಬರಂಗಿಲ್ಲ ಮರ, ನಿನ್ ಮೊದಲೇ ಬಿಟ್ಟಿನಿ ನಾನು. ಫಂಕ್ಷನ್ ಬರಲೇ ಬೇಡ.
ಇಲ್ಲ, ಓಂಕಾರ ನಾನು ಮುಂದೆ ಫೋನ್ ಹಚ್ಚಿನ ನಾನು ಮಾತಾಡೋದಾದ್ರೆ ಬೇಡತ್ತ, ಒಬ್ಬೊಬ್ರಿಗೆ ಸ್ಟೇಜ್ ಅಂದ್ರೆ ಆಗಿರಲ್ಲ. ಆದ್ರೂ ಬಂದೆನ, ಭಾಳ ಖುಷಿ ಏನೈತಿ ನಮ್ಗೆ. ಯಾಕಂದ್ರೆ ನಮ್ಮ ಇಲ್ಲಿ ವಿಶೇಷವಾಗಿ ಬರ್ತಿರ್ತೇನೆ ನಾನು. ಬಾಗಲಕೋಟ್ರ ಎಷ್ಟು ಕಿಲೋಮೀಟರ್ ಆಗತ್ತೆ ಇಲ್ಲಿಂದ ಇಲ್ಲಿ?
200.
200 ಕಿಲೋಮೀಟರ್ ದಾಟಿ ಇಲ್ಲಿ ಮಠ ಬಂದ್ರಣ್ಣ, ಭಾಳ thanks ಅಣ್ಣ. ಮತ್ತೆ ಇಲ್ಲಿ ಜನತೆಗೂ ಭಾಳ ನಾನು ಪರ್ಸನಲಿ ಮಹಿಳಾ ನನ್ನ ಕಡೆಯಿಂದ thanks ಹೇಳ್ತೇನೆ. ಅಲ್ಲಿಂದ ಒಂದು ಪ್ರೀತಿ ಕೊಟ್ಟು ನಮ್ಗೆ ಕರ್ಸಿದ್ದಕ್ಕೆ ನಮ್ಮ ಎಲ್ಲ ಕಲಾವಿದರ ಕಡೆಯಿಂದ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು ಹೇಳ್ತೇನೆ. Thank you, thank you.
ಧನ್ಯವಾದಗಳು. ನೆಕ್ಸ್ಟ್ ಟೈಮ್ ಬಂದಾಗ ಪಕ್ಕ ಕಾಮಿಡಿ ಮಾಡ್ತೀನಿ. ಈ ಸಲ ನರ್ವಸ್ ಆಗತ್ತೆ, ನಾ ಎಷ್ಟು ಜನ ಕೂಡ್ದಾರ ಅಂತ ಅನ್ಕೊಂಡಿದ್ದಿಲ್ಲ. ಎಲ್ಲ ಒಂದು ಕಲಾಭಿಮಾನಿಗಳಿಗೆ ನಾನು ಶರಣು ಶರಣಾರ್ಥಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಬರ್ತಿರ್ತೀನಿ ನಾನು ಅಲ್ಲಿ. ಸೊ ಇರ್ತಾರ, ಒಂದು ಏಜ್ ಇರುತ್ತೆ, ಒಂದು ಆಕರ್ಷಣೆ ಲವ್ ಗಿವ್ ಅನ್ನೋದಕ್ಕೆ. ಸಿನಿಮಾದಾಗ ಏನೇನೋ ದೊಡ್ಡಕ್ಕೆ ಏರ್ಸಿ ಬಿಟ್ಟಾರ ಅದನ್ನ. ಬಟ್ ಮೊದಲು ಫ್ಯಾಮಿಲಿ ಇರ್ಲಿ, ಅವ್ವ ಅಪ್ಪ ಇರ್ಲಿ, ಅಕ್ಕ ತಂಗಿ, ಒಂದ್ ಏನಾರ ಜೀವನದಾಗ ಗುರಿ ಇಟ್ಕೋರಿ. ಯಾಕಂದ್ರೆ ನಮ್ಮ ಗುರಿಗಳೆಲ್ಲ ಮೊಬೈಲ್ದಾಗ ಸಿಕ್ಕೊಂಡ್ ಸಾಯ್ತಾವು. ಸೊ ಒಂದು ಗುರಿ ಇಟ್ಕೋರಿ, ಯಾಕಂದ್ರೆ ನೋಡ್ತಿರ್ಬೇಕು ನೀವು. ಈಗಿನ ಹುಡುಗರು ಒಂದ್ ಸ್ವಲ್ಪ ಬೇರೆ ಬೇರೆ 3 ರೂಪಾಯಿ ಬ್ಲೇಡ್ ಹಿಡ್ಕೊಂಡು ಇಲ್ಲಿ ಹಿಡ್ಕೊಂಡು ಹರ್ಕೊಂಡ್ ಹರ್ಕೊಂಡ್ I love ಅಂತೀವ ಇಲ್ಲ, ಎಲ್ಲಿ ಹರ್ಕೊಡ್ದು ಹೇಳ್ರಿ. ಸಣ್ಣ ತುಂಬಾಕ್ ರೊಕ್ಕಿಲ್ಲ ಮನ್ಯಾಗ ಕರೆ ಈ ರೇಂಜಿಗೆ ಒಂದು ನಡ್ದಿರ್ತೈತಿ. ಅದೊಂದ್ ಸೈಡ್ ಇಡ್ರಿ. ಮೊದಲು ಜೀವನದಾಗ ಏನಾರ ಗುರಿಗಳಂದ್ರೆ ಎಂತಾವ, ನಾವ್ ಇಂಟರ್ವ್ಯೂ ಹೋಗ್ಬೇಕು, ಅದಕ್ಕ ಇದಕ್ಕ ಏನಾರ ಡಾಕ್ಟರ್ ಆಗ್ಬೇಕು, ವಕೀಲ ಆಗ್ಬೇಕು, ಇಂಥವ್ ಏನಾರ ಗುರಿ ಇಟ್ಕೋರಿ. ಇವೆಲ್ಲ ಸೈಡ್ ಇರತ್ ಹೇಳಕ್ ಇಷ್ಟಪಡ್ತೇನೆ ನಾನು. ಸೊ ನನ್ನ ಹೆಸರಲ್ಲಿ ಮತ್ತೆ ನನ್ನ ಬಾಯಲ್ಲಿ ಮತ್ತೆ ಕಾಮಿಡಿ ಪದಾನ ಬರ್ತಾವ. ಸೊ ವೇದಿಕೆ ಬಾಳ ಬ್ಯಾರೆ ಐತಿ ಇಲ್ಲಿ, ಹೆಣ್ಮಕ್ಳದು ಬಾಳ ನಿಂತಾರ, ಬಾಯಿ ಸುದ್ದಿಲ್ಲ ಮೊಮ್ಮಗರ ನಂದ. ಸೊ ನಿಂಗರಾಜನ್ನ ಒಂದ್ ನಾಲ್ಕು ಮಾತಾಡೋಣ. ನಾ ಬರ್ದಿರ್ತೇನೆ ಇಲ್ಲಿ, ನಾನು ಕೇಳಿ ಕೇಳಿ ಸಾಕಾಯ್ತಿರಿ. ಆಕ್ಚುಲಿ ನಮ್ಮ ಊರ ನಮ್ಮ ಮಂದಿ ಅಂತ ಹೇಳತ್ತನು, ಚೈಟ್ ಹರಿದತ್ ಮಾಮ ಈ ವರ್ಷ ನಂದು. ಕರ್ನ ನಿನ್ನೆ ಮೊನ್ನೆ ಒಂದು ವಿಡಿಯೋ ಬಿಟ್ಟಿನಿ ನಾನು, ಚೆನ್ನೈ ಮತ್ತು RCB ಬಗ್ಗೆ ಮಾತಾಡಿದ ಅದು ವಿಡಿಯೋ ನೋಡಿದೆ ಮಾಮ. ಸೊ ಆ ವಿಡಿಯೋದಾಗ ಏನ್ ಹೇಳಕ್ ಇಷ್ಟಪಟ್ಟಿನಪ್ಪ ಅಂದ್ರ, ನವೆಂಬರ್ 1ಕ್ಕ IPL ಅಷ್ಟ ಕೆಲವೊಬ್ರು ಕನ್ನಡಿಗ ಆಗಿ ಬಿಡ್ತಾರ, ಉಳ್ಕೆ ಟೈಮ್ ಪತ್ತೆ ಇರಂಗಿಲ್ಲ ಅವ್ರ. ಸೊ ಇರ್ಲಿ, ಪ್ರೀತಿ ಅಭಿಮಾನ ಇರ್ಲಿ, ಬಟ್ ಮತ್ತೊಬ್ಬನ ಪ್ಲೇಯರ್ಗಳನ್ನ ಮತ್ತೊಬ್ಬ ಟೀಮ್ ಪ್ಲೇಯರ್ಗಳನ್ನ ಹೀಯಾಳಿಸಬಾರ್ದಂತ ಒಂದು ಮೆಸೇಜ್ ಕೊಟ್ಟಿನಿ ಅಷ್ಟೇ. ಅದ್ರ ಕೆಲವು ಮಂದಿಗೆ ಅರ್ಥ ಆಗೈತೆ, ಕೆಲವು ಮಂದಿ ಮತ್ತೆ ಇವೇನ್ ಸುಳ್ಳು ಮಗದ ಅಂತಾರ. ಅನ್ವಾರಕ್ಕೆ ನನಗೆ ಏನ್ ಫರಕ್ ಬೀಳಲ್ಲ. ಸೊ ನಾ ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ದೊಡ್ಡ RCB fan. 3 ವರ್ಷ ಆತ್ ಮಮ್ಮ ಅವ್ರ ಡೈಲಾಗ್ ಹೇಳಿ ರಾತ್ರಿ ಒಂದೊಂದ್ಸಲ ನಿದ್ದೆ ಕಣ್ಣಾಗ ಅದನ್ನೇ ಬಡ್ಬಡ್ತಿರ್ತಾನೆ, ಯಾವ್ದು ವೇದಿಕೆ ಮೇಲೆ ಬಿಟ್ಟಿಲ್ಲ ನನಗ. ಅದ್ರಾಗ ಏನ್ ಹೇಳಿಪ್ಪ ಅಂದ್ರೆ ಮೊಬೈಲ್ಗಳು ಕೊಡಿಸಿರ್ತಾರ ಮನ್ಯಾಗ, ಮಗ ಏನಾರು ಕಾಲೇಜ್ ಕೊಂಟಾನ ಅಂತ ಹೇಳಿ. ಸೊ ಕಮೆಂಟ್ಗಳು ನೋಡಿ ನಮ್ಗೆ ದುಃಖ ಅನಿಸ್ತೈತಿ. ಅಕ್ಕ ತಂಗಿಯರ್ನ ಅವುಗಳನ್ನ ಎಲ್ಲಾರನು ಬ್ಯಾಗ್ ಚಾಲು ಮಾಡ್ತಾರೆ ಇಲ್ಲಿ. ಸೊ ಅದನ್ನ ಬ್ಯಾಡ್ ಮಾಡಕ್ ಹೋಗ್ಬೇಡ್ರಿ. IPL ಅಂದ್ರೆ ಒಂದು ಟೂರ್ನಮೆಂಟ್ 2 ತಿಂಗಳು ಬರ್ತೈತಿ, ನೋಡಿ ಮಜಾ ಮಜಾ ಮಾಡಿ ಬಿಟ್ಟು ಬಿಡೋದು. ಯಾಕಂದ್ರೆ ನಮ್ಮ ಪ್ಲೇಯರ್ ಮುಂದಿನ ವರ್ಷ ಮತ್ತೆ ಏನ್ ಜಿಗಿತಾನ ಗೊತ್ತಿಲ್ಲ. ಸೊ ಹಂಗ ಇರ್ತೈತಿ. ಧೋನಿ ನಮ್ಮವ, ರೋಹಿತ್ ಶರ್ಮಾ ನಮ್ಮವ, KL Rahul ನಮ್ಮವ. ನಮ್ಮ ತಲೆಯಾಗ ಏನ್ ಇರ್ಬೇಕಂದ್ರೆ ಇಂಟರ್ನ್ಯಾಷನಲ್ ಮ್ಯಾಚ್ ದಾಗ ನೋಡ್ಬೇಕು ಅವ್ರನ್ನ, ಚಂದ ಅನಿಸ್ತೈತಿ. IPL ಇದ್ದಾಗ ಅಟ ನೋಡಿ ಮಜಾ ಕೊಡ್ದ. ಬಟ್ ಅದ್ರಾಗ ಅದನ್ನ ಏನಪ್ಪಾ ಅಂದ್ರೆ ಈಗ ನಾ ಏನ್ ಹೇಳಿ, ನಮ್ಮ ಊರ ಅಂಗಡಿ, ನಮ್ಮ ಊರಿಂತ ನಾವು ಬೆಳವಣಿಗೆ ಸ್ಟಾರ್ಟ್ ಮಾಡ್ಬೇಕಂದಾಗ ನಮ್ಮ ರಾಜ್ಯ, ನಮ್ಮ RCB ನಾವು ಬಿಟ್ಟು ಕೊಡಬಾರ್ದು ಅಂತ ಈ ಮಾತು ಹೇಳಕ್ ಇಷ್ಟಪಡ್ತಾನ. ಈಗ ಕಂಟಿನ್ಯೂ ಗೆಲ್ಲತೈತಿ ಮಮ್ಮ ಬರ್ರ. 16 ವರ್ಷ ಆತು. ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಮುಂದಿನ ಸಲ ಕಪ್ಪ ಮತ್ತ ಕಪ್ ತಯಾರು ಮಾಡ್ತಾನಲ್ಲ, ಸಬ್ ಹಮಾರಾ ಛೈ. ಸೊ RCB ಒಂದು ಡೈಲಾಗ್ ಹೇಳ್ಬಿಡ್ತೀನಿ, ಆಮೇಲೆ ನಿಂಗರಾಜನ ಮಾತಾಡ್ತೀನಿ. ಬೈ ಅತ್ತ ಆಮೇಲೆ ಇಬ್ರು ದಂಡಿಗೆ ಹೋಗಲ್ಲ. ನಿಲ್ಲ ಅಟ ನಿಲ್ಲ. ಈ ಡೈಲಾಗ್ ಹೇಳ್ಬೇಕಾರೆ ನನಗೊಂಥರ, ಯಾಕಂದ್ರೆ ಆರ್ಕೆಸ್ಟ್ರಾ ಹೋಗಿರ್ತಾವ ನಾವ. ಆರ್ಕೆಸ್ಟ್ರಾ ಹೋದಾಗ ಮ್ಯಾಳ ಹೆಂಗಿರ್ತೈತೆ ಅಂದ್ರ ಅಲ್ಲಿ ಮ್ಯಾಳ ಒಂದ್ ಸ್ವಲ್ಪ ಬ್ಯಾರೆ ಇರ್ತೈತೆ. ಆರ್ಕೆಸ್ಟ್ರಾಗ 8 ಗಂಟೆಗೆ ಬೇರೆ, 11 ಗಂಟೆಗೆ ಬೇರೆ, ಅಲ್ಲೇ 3 ತಾಸ್ನಾಗ ಚೇಂಜ್ ಆಕಾರ. ಎರಡು ಎಗ್ರೈಸ ಎರಡು ಎಗ್ರೈಸ ಒಂದು ಕ್ವಾರ್ಟರ್ ಬೇರೆ ಆಗಿರ್ತಾರ ಅಲ್ಲಿ. ನನ್ ಜೋಡಿನ ಅನುಭವ ಆಗಿರ್ತೈತೆ. 8 ಗಂಟೆಗೆ ಒಂದು ಊರಿಗೆ ಎಲ್ಲಾರು ಕಾರ್ಯಕ್ರಮಕ್ಕೆ ಹೋದ್ನಿ, ಎಷ್ಟು ಚಂದ ಮಾಡ್ತಿರ್ತಾರೆ ರಾಜ ಅವರು, ವಿಡಿಯೋ ಭಾಳ ಚಂದ ಮಾಡ್ತಾರೆ, ಒಳಗೆ ಬರ್ರಿ. 11 ಗಂಟೆಗೆ ಹಂಗ ಸುಳ್ಳು ಮಗದ 3 ತಾಸಿನಾಗ ಏನಾತಂತ. ಸೊ ಆ ಒಂದು ಪಬ್ಲಿಕ್ ಅಲ್ಲಿ ಒಂದು ಪಬ್ಲಿಕ್ ಬೇರೆ ಇರ್ತೈತಿ. ಅಲ್ಲಿ ಏನ್ ಕೆಲವರು ಜಾಜಿ ಬಂದಿರ್ತಾನೋ ಇಂಥದ್ದೊಂದು ಏನಾದ್ರು ಸಾಲಿ ಕಾರ್ಯಕ್ರಮ ಇಂಥದ್ದು ಚಲೋ ಕಾರ್ಯಕ್ರಮ ಬಂದಾಗ ನನಗೆ ಅಂಜಿಕೆ ಬರ್ತೈತಿ ಮಾತಾಡಕ್. ದಡ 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 ಮಾತಾಡಿ ಏನ್ ಮಾತಾಡ್ದು ನನಗೆ ಗೊತ್ತಿಲ್ಲ. ಸೊ RCB dialogue ಹೇಳಕ್ ನನಗೊಂದು ಮುಜುಗರ ಅನ್ಸುತ್ತೆ. ಬಟ್ ಏನೋ ಒಂದು ಸಿಚುವೇಶನ್ ಸ್ಟೋರಿ ಪ್ರಕಾರ ಅದು ಹೇಳಿ ನಿಮ್ಮ ಅಮ್ಮ ಜಾಸ್ತಿ ತಲೆ ಕೆಡಿಸ್ಕೊಬೇಡ್ರಿ. ಹೇಳ ಹೇಳ್ಬಿಡು. ನಿನಗೆ ಎಷ್ಟು ಅವಸರ ಐತೆ ಕಿಸುಬೈನ್ಯ? 3 ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತೆ. ಈಗ ಹೇಳತ್ತೆ ನನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಟೀಮ ಬಿಟ್ಟು ನಿಮ್ಮ ಅಕ್ಕನ ಬಿಡ್ತಾನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ಪ ಗೆದ್ದಿತ್ತಿ, ಬೆಳಗ್ಗೆ ನಿಮ್ಮ ಅಕ್ಕನ ಓದ್ ಬಿಡ್ತಾನೆ, ಏನ್ ಮಾಡ್ಕೋತಿ ಮಾಡ್ಕೊ. ಬದಮಾಸ್ ಹಡಿಸಿ ಮಗನ. Thank you.
ಧನ್ಯವಾದಗಳು. ತಮ್ಮೆಲ್ಲರನ್ನು ನಕ್ಕು ನಗಲಿಸಿದಂತ ಲಫಂಗ್ ರಾಜ ನೋಡ್ರಿ, ಅವ್ರ ಮಾತಿನ ಕಲೆ, ಆ ಕನ್ನಡ ಈ ಉತ್ತರ ಕರ್ನಾಟಕದ ಕಡಕ ಭಾಷೆ ಒಂದು ಒಳ್ಳೆ ರೀತಿಯಾಗಿ ಮನರಂಜನೆ ನೀಡಿದ್ದಾರೆ. ನಮಗೆ ಬಹಳಷ್ಟು ನಕ್ಕು ನಕ್ಕು ನಗಿಸಿದ್ದಾರೆ. ಜ್ವರ ಚಪ್ಪಾಳೆ ಬಾರಿಸಬೇಕು ಅವರಿಗೆ ಮತ್ತೊಮ್ಮೆ ನಮ್ಮ ಊರಿನ ಪರವಾಗಿ. ಹಾಗೂ ಇವತ್ತಿನ ದಿವಸ ಈ ಒಂದು ವಿಜಯ್ ಇರ್ಬೋದು, ಓಂಕಾರ ಇರ್ಬೋದು, ಶಿವಮ್ ಇರ್ಬೋದು, ಇಂತಹ ಕಲಾವಿದರನ್ನು ತರಿಸಿ ನಮ್ಮ ನಗೋದರಿಂದ ನಮ್ಮ ಆಯುಷ್ಯ ತರ್ತದೆ, ನೆನಪಿರ್ಲಿ. ಮತ್ತ ಅವ್ರು ಹೇಳಿದ್ರು ಒಂದು ಒಳ್ಳೆಯ ವಿಚಾರ, ಮಕ್ಕಳು ನೀವು ಎಷ್ಟ ಬಳಸ್ಬೇಕು ಅಷ್ಟ ಮಜಾ ಮಾಡೋದು, ಮತ್ ಬರೀ ಅದನ್ನ ತಗೊಂಡ್ಕೊಡೋದಲ್ಲ, ಅದನ್ನ ಬಹಳ ಉಪಯೋಗ ಮಾಡಬೇಡ್ರಿ ಏನ ಮೊಬೈಲ್. ಆದ್ದರಿಂದ ಅಂತ ಒಳ್ಳೆಯ ಸಂದೇಶವನ್ನ ನೀಡ್ತಾ ಇದ್ದಾರೆ. ಅವರಲ್ಲೂ ಸಹಿತ ಇದೆ ಅದು.
ಹೇಳತ್ತಿದ್ದೀನಿ, ನೀವು ಸ್ಟೇಜ್ ಬಂದ್ರಿ, ನಾವು ಅಟ್ಟ ವಿಡಿಯೋ ಮುಂದೆ ಕ್ಯಾಮ್ರಾ ಮುಂದೆ ಮಾಡೋರು ಅಷ್ಟೇ, ನನಗ ನಿಮ್ಮಂಗ ಮಾತಾಡಕ್ ಬರಂಗಿಲ್ಲ ಅಂತೇಳಿ. ಈ ಕಾರ್ಯಕ್ರಮದ ಉದ್ದೇಶ ಈ ಒಂದು ಅರ್ಬಿ ಅಂಗಡಿ ಓಪನಿಂಗ್ ಇತ್ತು. ಮೊದಲಿಗೆ ನಾವು ಅವ್ರಿಗೆ ವಿಶ್ ಮಾಡಿ ಮಾತು ಮುಂದುವರ್ಸೋಣ. ಜೈ ಗಣೇಶ್ ಟೆಕ್ಸ್ಟೈಲ್ಸ್ ಇದೇ ರೀತಿ ಇನ್ನೂ ಬಹಳ ಎತ್ತರಕ್ಕೆ ಬೆಳೀಲಿ, ಇದೇ ರೀತಿ ಇನ್ನೊಂದಿಷ್ಟು ಬ್ರಾಂಚ್ಗಳು ಓಪನಿಂಗ್ ಆಗಲಿ, ಅವಕ್ಕೆ ನಮ್ಮನ್ನ ಕರೀರಿ, ಒಳ್ಳೇದಾಗ್ಲಿ, ದೇವರ ಆಶೀರ್ವಾದ ಗಣೇಶನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತೇಳಿ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ಜನರ ಪರವಾಗಿ ಕೇಳ್ಕೊತೀನಿ. ಒಳ್ಳೇದಾಗ್ಲಿ ನಿಮ್ಗೆ. ಇನ್ನೊಂದ್ರಿ, ಸೋಷಿಯಲ್ ಮೀಡಿಯಾದ ಬಗ್ಗೆ ಅನ್ನ ಹೇಳತ್ತಾರು, ಭಾಳ ಅಂದ್ರ ಭಾಳ ಅದ್ಭುತವಾದಂತ ಮಾತ. ಎಷ್ಟ್ ಭಾರಿ ನೋಡ್ರಿ. ಈಗೇನ್ ನೀವು ಲಪಂಗ ರಾಜ ಅಂತ ನೋಡ್ತೀರಿ, ಒಂದ್ ಟೈಮ್ನಾಗ ಸೆಂಟ್ರಿಂಗ್ ಮೇಸ್ತ್ರಿ, ಒಂದು ಮನಿಗಳು ಕಟ್ಟಲ್ಲಿ ಅಲ್ಲಿ ಇಲ್ಲಿ ಅಂತ ಓಡಾಡುತ್ತ ಒಬ್ಬ ಮನುಷ್ಯ, ಬಿಸಿಲಾಗ ಕೆಲಸ ಮಾಡುವಂತ ಮನುಷ್ಯ ಇಷ್ಟು ಲಕ್ಷಾಂತರ ಜನ ಅಭಿಮಾನಿಗಳನ್ನ ಗಳಿಸ್ಕೋತಾನಂದ್ರ ಅದಕ್ಕೆ ಸೋಷಿಯಲ್ ಮೀಡಿಯಾ ಕಾರಣ. ಆತನ ಒಳಗಿರುವಂತ ಕಲೆ ಇಂದ ಏನಾಗ್ಬಿಟ್ಟೈತ್ರಿ, ಬಹಳ ಜನ ಹೇಳ್ತಿರ್ತಾರ ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಉತ್ತರ ಕರ್ನಾಟಕದ ಬಹಳ ಕಲಾವಿದರು ಬಂದ್ರ ಅಂತೇಳಿ. ನಮ್ಕಿಂತನೂ ಹಿಂದಿನ ಕಲಾವಿದರು ಅಂತ ಏನಾದಾರ, ಜನಪದ ಹಾಡುಗಳು ಮಾಡೋರು, ಭಜನಾ ಪದವರು, ನಾಟಕ ಮಾಡೋರು, ಬಹಳ ದೊಡ್ಡ ದೊಡ್ಡ ಕಲಾವಿದರಾಗಿ ಹೋದ್ರು. ಆದ್ರೆ ಅವ್ರಿಗೆ ಸೋಷಿಯಲ್ ಮೀಡಿಯಾ ಅನ್ನುವಂತ ಒಂದು ಪ್ಲಾಟ್ಫಾರ್ಮ್ ಸಿಗ್ಲಿಲ್ಲ ಅಷ್ಟ. ಅವರೆಲ್ಲ ಒಂದ್ ರೀತಿ ಎಲೆ ಮರೆ ಕಾಯಿ ಅಂತ ಉಳಿದು ಹೋಗ್ಬಿಟ್ರು. ನಮ್ಮ ಜನರೇಷನ್ ದೇವರ ಆಶೀರ್ವಾದ ಏನೋ ಏನೋ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾನ ಸಿಕ್ಕು ನಾವು ನಿಮ್ ಕಣ್ಣಿಗೆ ಕಾಣಕತ್ ಬಿಟ್ಟಿವಿ. ಕಲಾವಿದ್ರಪ್ಪ ಫೋಟೋ ತಕೋಬೇಕಪ್ಪ ಅಂದ್ರೆ ಬೆಂಗಳೂರವ್ರ ಅಷ್ಟ, ಆ ಕಡೆಯವ್ರ ಅಷ್ಟ, ಈ ಕಡೆ ನಮ್ಮ ಮಂದಿ ಬರೀ ಅಲ್ಲಿ ಹೋಗಿ ಹೋಗಿ ಫೋಟೋ ತಕೊಂಡ್ ಬರೋದಷ್ಟ ಅನ್ನೋ ಒಂದಂತ ಒಂದು ಕಾಲದಿಂದ ಹಿಡ್ಕೊಂಡು ಅಲ್ಲಿ ಬೆಂಗಳೂರಾಗ ಹೋಗಿ ನಿಂತ್ರ ನಮ್ ಜೋಡಿ ಯಾವ ಮಂದಿ ಫೋಟೋ ತಕೋತಾರಂದ್ರ ಅದಕ್ಕೆ ಸೋಷಿಯಲ್ ಮೀಡಿಯಾ ಮತ್ತೆ ನೀವೇನು ಉತ್ತರ ಕರ್ನಾಟಕ ಜನ ಆದ್ರೆ ನೀವು ತೋರಿಸಂತ ಪ್ರೀತಿ ಪ್ರೋತ್ಸಾಹನ ಕಾರಣ. ಸೋಷಿಯಲ್ ಮೀಡಿಯಾ ಎಷ್ಟು ಅದ್ಭುತವಾಗಿ ಬೆಳೆದ್ ನಿಂತೈತೋ ಅಷ್ಟ ಭಯಾನಕವಾಗಿ ಅಷ್ಟ ಡೇಂಜರಸ್ ಆಗೈತಿ ಮಕ್ಕಳ ಪಾಲಿಗೆ. ಏನ್ ನೋಡಾತಾರೋ ಅವ್ರ ಕೈಯಾಗ ಏನ್ ಸಿಗತೈತಿ, ಅದರಿಂದ ಏನ್ ಕಲಿಯಾತಾರ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತೈತಿ. ಅದು ಮಕ್ಕಳ ಕೈಯೊಳಗೆ ಮೊಬೈಲ್ ಕೊಡೋದು ಮತ್ತ ಅವ್ರ ಏನ್ ನೋಡ್ತಾರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತೈತಿ. ಹೆಂಗ ಆಗ್ಬಿಟ್ಟದಪ್ಪ ಅಂದ್ರ, ಎದುರಿಗೆ ನಿಂತ್ರ ಏ ಕ್ವಶನ್ಲಿ ಮಾತಾಡಕ್ಕೂ ಧೈರ್ಯ ಇರ್ಲಾರ್ದವ ಹಿಂದ್ ಹೋಗಿ ನಿಂತ ಅವು ನಾಲ್ಕನ ಬೇದ್ ಬರ್ತಾನ. ಈಗ ಅವ್ರು ಹೇಳಿದ ಮಾತು ಕರೆಕ್ಟ್ ಐತಿ.
ಅವನೇ ಅಲ್ಲೇ ನಿಂತು ಬೈಯವನ್ ಹಿಂಗ್ ಮುಂದೆ ನಿಲ್ಸಿದ್ರ ಅವರೇ ಏಕವಚನ್ಲಿ ಹಿಂಗ್ ಕಣ್ಣ ಕಣ್ಣಿಟ್ಟು ಮಾತಾಡಂದ್ರ ಅವ್ನ ಕಡೆ ಮಾತಾಡೋ ಧೈರ್ಯ ಇರಂಗಿಲ್ಲ. ಈಗ ಎಲ್ಲರೂ ಹೆಂಗಾಗ್ಬಿಟ್ಟಾರಪ್ಪ ಅಂದ್ರ ಮುಖ ಇಲ್ಲದಂತ ಒಂದ್ ರೀತಿ ಭಯೋತ್ಪಾದಕರು ಇರ್ತಾರಲ್ಲ, ಆ ರೀತಿ ಮನಸ್ಥಿತಿಗಳು ಈ ಸೋಷಿಯಲ್ ಮೀಡಿಯಾದಿಂದ ಬೆಳೆಯಾಕತ್ ಬಿಟ್ಟವು. ಅದನ್ನ ದಾಟಿ ನಾಡು ನುಡಿ ಅನ್ನ ಹೇಳ್ದಂಗ ಜನರಿಗೆ ರಂಜನೆ ಕೊಡೋದು, ಮನರಂಜನೆ ಕೊಡೋದು, ಅವ್ರನ್ನ ಖುಷಿ ಪಡಿಸೋದು, ಅವರಿಗೆ ನಮ್ಮ ಭಾಷೆ, ನಾಡು ನುಡಿ ಮತ್ತು ನಮ್ಮ ಸಂಸ್ಕೃತಿ ಬಗ್ಗೆ ತಿಳಿಸೋದು, ಈ ಪ್ರಯತ್ನ ಮಾಡಕಂತ ಹುಟ್ಕೊಂಡವ್ರು ನಾವೆಲ್ಲರೂ. ಅವ್ರಿಗೆಲ್ಲ ಪ್ರೀತಿ ಪ್ರೋತ್ಸಾಹ ತೋರ್ಸಾತಿರಿ, ಇದೇ ರೀತಿ ತೋರಿಸ್ತೀರಿ, ಇನ್ನೂ ಉತ್ತರ ಕರ್ನಾಟಕದ ಹೆಸರನ್ನು ಬಹಳಷ್ಟು ಮ್ಯಾಲ ತಗೊಂಡ್ ಹೋಗ್ತಾರ. ಮತ್ತ ಇನ್ನೊಂದು, ನಾವು ಬಹಳಷ್ಟು ಕಡೆ ಹೇಳ್ತಿರ್ತೀನಿ, ನಾ ಹೇಳ್ತಿರ್ತೀನಿ, ಆಗ್ರಾದಾಗಿರುವಂತ ಮಂದಿ ತಾಜ್ ಮಹಲ್ ಜೋಡಿ ಫೋಟೋ ತಕೊಳಂಗಿಲ್ಲ. ನಮ್ಮ ಊರಾಗ ನಮಗ ಅಷ್ಟ್ರ ಮಟ್ಟಿಗೆ ಕ್ರೇಜ್ ಇರಂಗಿಲ್ಲ, ಹಿತ್ತಲ್ ಗಿಡ ಮದ್ದಲ್ಲ ಅಂತಾರಲ್ಲ ಹಂಗ. ಆದ್ರೆ ಈ ಊರೊಳಗೆ ಈ ಒಂದು ಟೆಕ್ಸ್ಟೈಲ್ ಏನಾಗೈತಿ, ಇದು ಆ ರೀತಿ ಪರಿಸ್ಥಿತಿ ಆಗ್ಬಾರ್ದು. ಇಲ್ಲಿ ಹೆಂಗ ಆಗ್ಬೇಕಪ್ಪ ಅಂದ್ರೆ ಊರಿನ ಜನ ಇದು ನಮ್ದು ಅಂತ ಅನ್ಕೊಂಡ್ ಬೆಳೆಸಿದ್ರಿ ಅಂತಂದ್ರ ಈ ಊರಿನ ಹೆಸರ ಮತ್ತು ಊರಿನ ಇನ್ನೊಂದಿಷ್ಟು ಯುವಕರು ಈ ಬಿಸ್ನೆಸ್ ಮಾಡ್ಬೇಕು, ಮುಂದ್ ಬರ್ಬೇಕು ಅನ್ನೋ ನಿಟ್ಟಿನೊಳಗೆ ಬಹಳಷ್ಟು ಏನಂತಾರ ಉತ್ಸುಕರಾಗಿ ಕೆಲಸ ಮಾಡ್ತಾರೆ. ಯಾಕಂದ್ರೆ ನಮ್ಮ ಊರ್ ಮಂದಿನ ಕೈ ಹಿಡಿತೈತಿ ಅನ್ನುವಂತ ಒಂದು ಧೈರ್ಯ ನೀವು ಕೊಟ್ಟಿರ್ತೀರಿ. ದಯವಿಟ್ಟು ಆ ಧೈರ್ಯನ ಈ ಟೆಕ್ಸ್ಟೈಲ್ಸ್ ಕೊಡ್ರಿ. ಇವ್ರಂಗ ಇನ್ನ ನಾಲ್ಕು ಮಂದಿ ಮುಂದೆ ಬಂದ್ರಪ್ಪ ಅಂದ್ರೆ ಊರ್ ಬೆಳಿತೈತಿ, ಊರ್ ಬೆಳೆದ್ರೆ ನಾವು ಒಟ್ಟರು ಬೆಳಿತೀವಿ. ಉತ್ತರ ಕರ್ನಾಟಕದ ಕಲಾವಿದರ ಹೆಂಗ್ ಬೆಳೆಸಿರಿ ಹಂಗ ಬಹಳಷ್ಟು ಜನ ಈ ರೀತಿ ಬಿಸ್ನೆಸ್ ಮಾಡೋರು ನಿಮ್ಮ ಆಶೀರ್ವಾದ ಬೇಕಾಗ್ತೈತಿ, ಆಶೀರ್ವಾದ ನೀಡ್ತೀರಿ ಅಂತ ಅನ್ಕೊಂಡಿನಿ. ಮತ್ತ ಈ.